ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪೂರ್ವಾಂಕ್ ಪರಿಧಿ ರೊಮ್ಯಾಂಟಿಕ್ ಪ್ರೇಮಕಥೆ ಭಾಗ 18. ಸಡನ್ ಆಗಿ ಕಾಲಿಗೆ ತಣ್ಣನೆಯ ಸ್ಪರ್ಶದಿಂದಾಗಿ ಅವಳು ಹೆದರಿ ಹಾವು ಹಾವು ಎನ್ನುತ್ತಾ ಕಿಟಾರನೆ ಕಿರುಚಿಬಿಟ್ಟಿದ್ದಳು. ಭಯದಿಂದ ಅವಳ ಪಕ್ಕದಲ್ಲಿ ಕುಳಿತಿದ್ದ ಪರೀಕ್ಷಿತ್ ಬಳಿಗೋಡಿ ಅವನ ತೋಳುಗಳನ್ನು ಬಲವಾಗಿ ಹಿಡಿದುಕೊಂಡಿದ್ದಳು. ಪರೀಕ್ಷಿತ್ ಅವಳನ್ನು ತನ್ನ ತೋಳುಗಳಲ್ಲಿ ಬಿಗಿಯಾಗಿ ಹಿಡಿದುಕೊಂಡ. ಅಂಕಿತಾ ಅವನ ಪೇಂಟಿಂಗ್ಗಳಿಂದ ಆಕರ್ಷಿತಳಾಗಿ ಅವನ ಬಳಿಗೆ ಬಂದಿದ್ದಳು. ಅವನ ನೊಂದ ಹೃದಯಕ್ಕೆ ಸಾಂತ್ವನದ ಅವಶ್ಯಕತೆಯಿತ್ತು. ಪರೀಕ್ಷಿತ್ ಅವಳನ್ನು ರೂಮ್ನೊಳಗೆ ಆಹ್ವಾನಿಸಿ ಕೂತ್ಕೊಳ್ಳಿ ಎಂದು ಹೇಳಿದ. ಅಲ್ಲಿದ್ದ ಚೇರ್ ತೋರಿಸಿದ. ಅವಳು ಕುಳಿತ ಬಳಿಕ ಅವನಲ್ಲಿ ಹೇಗೆ ವಿಷಯ ಪ್ರಸ್ತಾಪಿಸಬೇಕೆಂದು ಅರಿಯದೆ ಮೌನವಾಗಿದ್ದಳು. ಪರೀಕ್ಷಿತ್ ಮಾತಿಗಾರಂಭಿಸಿದ. ನೀವೇನೋ ಕೇಳ್ಬೇಕು ಅಂದ್ರಲ್ಲ, ಏನು? ನೀವು ಪೇಂಟಿಂಗ್ ತುಂಬ ಚೆನ್ನಾಗಿ ಮಾಡ್ತೀರಾ. ನೋಡಿದ ತಕ್ಷಣವೇ ನಾನು ನಿಮ್ಮ ಅಭಿಮಾನಿಯಾಗಿ ಬಿಟ್ಟೆ. ನೀವು ಮಾಡಿರುವ ಒನ್ ಸ್ಟ್ರೋಕ್ ಪೇಂಟಿಂಗ್ ನಂಗೆ ತುಂಬ ಇಷ್ಟ ಆಯ್ತು. ಅಂತಹದೇ ಇನ್ನೊಂದು ಪೇಂಟಿಂಗ್ ಮಾಡಿ ಕೊಡೋಕಾಗುತ್ತಾ? ಅದಕ್ಕೆ ಎಷ್ಟಾಗುತ್ತೆ ಅಂದ್ರೆ ನಾನು ಪೇಮೆಂಟ್ ಮಾಡ್ತೀನಿ. Thank you. ನಾನು ನನ್ನ ಆತ್ಮತೃಪ್ತಿಗೋಸ್ಕರ ಪೇಂಟಿಂಗ್ ಮಾಡೋದು. ಸೇಲ್ಗೋಸ್ಕರ ಅಲ್ಲ. ಅದು ನನ್ನ ಹಾಬಿ. ಇತ್ತೀಚೆಗೆ ಒಂದು ವರ್ಷದಿಂದ ನಾನು ಯಾವ ಪೇಂಟಿಂಗ್ ಕೂಡ ಮಾಡ್ತಾ ಇಲ್ಲ. ಅದ್ಯಾಕೋ ಮಾಡೋಕೆ ಕಾನ್ಸಂಟ್ರೇಷನ್ ಸಿಗ್ತಾ ಇಲ್ಲ. ನೀವು ಯಾವ ಪೇಂಟಿಂಗ್ ಹೇಳ್ತಾ ಇದ್ದೀರಿ ಅಂತ ನನಗೆ ನೆನಪಾಗ್ತಾ ಇಲ್ಲ. ತನ್ನ ಸೆಲ್ ಫೋನ್ ತೆಗೆದು ಇದರಲ್ಲಿ ಯಾವುದು ನಿಮಗೆ ಇಷ್ಟ ಆಗಿದ್ದು ಅಂತ ತಿಳಿಸಿ, ಟ್ರೈ ಮಾಡಿ ನೋಡ್ತೀನಿ ಮಾಡೋಕಾಗುತ್ತಾ ಅಂತ. ಅವನು ಮಾಡಿದ ಪೇಂಟಿಂಗ್ಗಳದೆಲ್ಲ ಫೋಟೋಗಳನ್ನು ತೆಗೆದು ತನ್ನ ಸೆಲ್ ಫೋನ್ನಲ್ಲಿ ತೆಗೆದಿಟ್ಟುಕೊಂಡಿದ್ದ. ಅವುಗಳನ್ನು ನೋಡುತ್ತಾ ಹೋದಂತೆ ಅವಳಿಗೆ ಆಗ ಕಂಡ ಹುಡುಗಿಯ ಫೋಟೋ ಕೂಡ ಕಾಣಿಸಿತು. ತಕ್ಷಣವೇ ಅವಳು ಪರೀಕ್ಷಿತ್ಗೆ ಹೇಳಿದಳು. ಈ ಹುಡುಗಿ ಯಾರು? ಇವರೇ ಆಗ ನಿಮ್ಮ ಮನೆಯಿಂದ ನಾನು ಬರುವಾಗ ಹೋಗ್ತಾ ಇದ್ದಿದ್ದು. ಇವಳು ಆಶಿತಾ ಅಂತ, ನಮ್ಮ ಸೋದರತ್ತೆ ಮಗಳು. ಆಂ? ಆಶೀನಾ? ಅವಳ್ಯಾಕೆ ಇಂತಹ ಕೆಲಸ ಮಾಡ್ತಾಳೆ? ಅದರಿಂದ ಅವಳಿಗಾಗುವ ಲಾಭವಾದರೂ ಏನು? ಅವಳು ಬಂದ್ರೆ ಮನೆ ಒಳಗೆ ಬರಬೇಕಾಗಿತ್ತು. ನಿಜವಾಗ್ಲೂ ನೀವು ಇವಳನ್ನೇ ನೋಡಿದ್ದಾ? ಅಥವಾ ಇವಳನ್ನೇ ಹೋಲುವ ಬೇರೆ ಯಾರಾದ್ರೂ ಆಗಿರಬಹುದಾ? ಪರೀಕ್ಷಿತ್ ಸಂಶಯದಿಂದ ಕೇಳಿದ. ನೀವು ಹೀಗೆ ಹೇಳಿದ್ಮೇಲೆ ನಂಗೂ ಡೌಟ್ ಆಗ್ತಾ ಇದೆ. ಸುಮ್ನೆ ನಿಮ್ಮ ಅತ್ತೆ ಮಗಳ ಮೇಲೆ ಆರೋಪ ಹೊರಿಸೋದು ಬೇಡ. ಬೇರೆ ಯಾರಾದ್ರೂ ಆಗಿರಬಹುದು. ನೆಂಟರ ಮಧ್ಯೆ ತಂದಿಡುವುದು ಸರಿಯಲ್ಲವೆಂದು ಅಂಕಿತಾ ಅವಳನ್ನೇ ನೋಡಿದ್ದು ಎಂದು ದೃಢವಾಗಿ ಹೇಳಲಿಲ್ಲ. ಇದರಲ್ಲಿರೋ ಯಾವ ಪೇಂಟಿಂಗ್ಗಳೂ ಅಲ್ಲ. ಕೆಳಗೆ ಮನೇಲಿ ಇದೆ. ಆಮೇಲೆ ತೋರಿಸ್ತೀನಿ. ಮತ್ತೆ ಇನ್ನೊಂದು ನನ್ನ ತಾತನ ಫೋಟೋ ತೋರಿಸ್ತೀನಿ. ಅದನ್ನ ಆಯಿಲ್ ಪೇಂಟಿಂಗ್ ಮಾಡಿ ಕೊಡ್ಬೇಕು. ಎಷ್ಟು ಚಾರ್ಜ್ ಆಗುತ್ತೆ ಅಂದ್ರೆ ಅಡ್ವಾನ್ಸ್ ಕೊಟ್ಟು ಹೋಗ್ತೀನಿ. ನಿಮ್ಮ ಸೆಲ್ ಫೋನ್ ನಂಬರ್ ಹೇಳ್ತೀರಾ ಪ್ಲೀಸ್? ನಾನು ಫೋಟೋ ಸೆಂಡ್ ಮಾಡ್ತೀನಿ ಹೇಳಿದಳು ಅಂಕಿತಾ. ಅವನ ಸೆಲ್ ಫೋನ್ ನಂಬರನ್ನು ಸೇವ್ ಮಾಡಿಟ್ಟುಕೊಂಡಳು. ಇಬ್ಬರ ಮಧ್ಯೆ ಮಾತುಕತೆ ನಡೆಯುತ್ತಿತ್ತು. ಅಷ್ಟರಲ್ಲಿ ಹಲ್ಲಿಯೊಂದು ಅಂಕಿತಾಳ ಕಾಲ ಮೇಲೆ ಹರಿದಿತ್ತು. ಸಡನ್ ಆಗಿ ಕಾಲಿಗೆ ತಣ್ಣನೆಯ ಸ್ಪರ್ಶದಿಂದಾಗಿ ಅವಳು ಹೆದರಿ ಹಾವು ಹಾವು ಎನ್ನುತ್ತಾ ಕಿಟಾರನೆ ಕಿರುಚಿಬಿಟ್ಟಿದ್ದಳು.
ಭಯದಿಂದ ಅವಳ ಪಕ್ಕದಲ್ಲಿ ಕುಳಿತಿದ್ದ ಪರೀಕ್ಷಿತ್ನ ಬಳಿಗೋಡಿ ಅವನ ತೋಳುಗಳನ್ನು ಬಲವಾಗಿ ಹಿಡಿದುಕೊಂಡಿದ್ದಳು. ಅವಳು ತನ್ನ ಕಾಲ ಮೇಲೆ ಹಾವೇ ಹರಿದಿತ್ತೇನೋ ಎಂಬಷ್ಟು ಭಯಗೊಂಡಿದ್ದಳು. ಪರೀಕ್ಷಿತ್ ಅವಳನ್ನು ತನ್ನ ತೋಳುಗಳಲ್ಲಿ ಬಿಗಿಯಾಗಿ ಹಿಡಿದುಕೊಂಡ. ಅವಳಿಗೆ ನೆಲದಲ್ಲಿ ಕಾಲಿಡಲೇ ಭಯವಾಗುತ್ತಿತ್ತು. ಇಲ್ಲೆಲ್ಲಾದರೂ ಹಾವಿದ್ದರೆ, ತನಗೆ ಕಚ್ಚಿಬಿಟ್ಟರೆ ಎಂಬ ಭಯದಿಂದ ಅತ್ತಿತ್ತ ನೋಡಿದಳು. ಆದರೆ ಅಲ್ಲಿ ಏನೂ ಕಾಣಸಿಗಲಿಲ್ಲ. ಈ ರೂಮ್ನೊಳಗೆ ಹಾವು ಬರೋಕೆ ಸಾಧ್ಯನೇ ಇಲ್ಲ. ಮೆಶ್ ಹಾಕಿಸಿದೀವಿ. ಯಾವಾಗಲೂ ಡೋರ್ ಕ್ಲೋಸ್ ಮಾಡಿರೋದ್ರಿಂದ ಹಾವು ಒಳಗೆ ಬರೋಕೆ ಸಾಧ್ಯನೇ ಇಲ್ಲ. ನೀವು ಭಯಪಡುವ ಅವಶ್ಯಕತೆನೇ ಇಲ್ಲ ಅವಳಿಗೆ ಧೈರ್ಯ ಹೇಳಿದ ಪರೀಕ್ಷಿತ್. ನಿಜವಾಗ್ಲೂ ತಣ್ಣಗೆ ಏನೋ ನನ್ನ ಕಾಲ ಮೇಲೆ ಹೋದ ಹಾಗೆ ಆಯಿತು. ನಂಗೆ ತುಂಬಾ ಭಯ ಆಗ್ತಿದೆ. ನಾನು ಇನ್ನೊಂದು ಕ್ಷಣಾನೂ ಇಲ್ಲಿ ಇರಲ್ಲ. ಅವನ ಹಿಡಿತದಲ್ಲಿದ್ದ ಅವಳ ಮೈ ಇನ್ನೂ ನಡುಗುತ್ತಿತ್ತು. ಅವನು ಲೈಟ್ ಹಾಕಿ ನೋಡಿದ. ಅಲ್ಲಿ ಒಂದು ಹಲ್ಲಿ ಇದ್ದುದನ್ನು ಕಂಡು ಅವನಿಗೆ ನಗು ತಡೆಯಲಾಗಲಿಲ್ಲ. ನೋಡಿ, ಇದೇ ನಿಮ್ಮ ಕಾಲ ಮೇಲೆ ಬಂದಿದ್ದು. ಈಗ ನೀವೇ ನೋಡಿದ್ರಲ್ಲ, ಈಗ್ಲಾದ್ರೂ ನನ್ನ ಮಾತಿನ ಮೇಲೆ ನಂಬಿಕೆ ಬರುತ್ತಾ? ಅಂಕಿತಾ ಹಲ್ಲಿಯನ್ನು ನೋಡಿದ ಬಳಿಕ ಅವಳ ಭಯ ಸ್ವಲ್ಪ ತಹಬದಿಗೆ ಬಂದಿತ್ತು. ಈಗ ಅವಳು ಅವನಿಂದ ದೂರ ಸರಿದು ನಿಂತಳು. ಅವಳಿಗೀಗ ಸಂಕೋಚವಾಯಿತು. ಪರೀಕ್ಷಿತ್ನ ಕಣ್ಣುಗಳನ್ನು ಎದುರಿಸುವ ಧೈರ್ಯವಾಗಲಿಲ್ಲ ಅಂಕಿತಾಗೆ. ಅವಳು ಮತ್ತೆ ಒಂದು ಕ್ಷಣವೂ ಅಲ್ಲಿ ನಿಲ್ಲದೆ ಸೀದಾ ಕೆಳಗೆ ಓಡಿ ಹೋಗಿದ್ದಳು. ಓಡುತ್ತಾ ಏದುಸಿರು ಬಿಡುತ್ತಾ ಬಂದಿದ್ದ ಗೆಳತಿಯನ್ನು ಕಂಡು ರಿಧಿ ಕೇಳಿದಳು. ಏನಾಯ್ತು? ಯಾರೋ ನಿನ್ನನ್ನ ಅಟ್ಟಿಸ್ಕೊಂಡು ಬರ್ತಿದ್ದಾರೆ ಅನ್ಸುತ್ತೆ, ಹಾಗೆ ಓಡ್ಕೊಂಡು ಬಂದಿದ್ಯಲ್ಲ? ಅಣ್ಣ ಏನಾದರೂ ಅವಳನ್ನು ಅಟ್ಟಿಸಿಕೊಂಡು ಬರುತ್ತಿದ್ದಾನೇನೋ ಎಂದು ನೋಡಿದಳು. ಇಲ್ಲ, ಯಾರೂ ಇಲ್ಲ ಅವಳ ಹಿಂದೆ. ನಮ್ಮಣ್ಣ ಏನಾದರೂ ತೊಂದರೆ ಕೊಟ್ನಾ ನಿಂಗೆ? ನಿನ್ನ ಮುಖ ಯಾಕೆ ಅಷ್ಟು ಕೆಂಪಗಾಗಿದೆ? ಭಯಪಟ್ಟು ಓಡಿ ಬಂದವರಂಗೆ ಕಾಣಿಸ್ತಿದ್ದೀಯಲ್ಲ. ಸಾಮಾನ್ಯವಾಗಿ ಹೆದರೋ ಹುಡುಗಿನೇ ಅಲ್ಲ ನೀನು. ನಿನ್ನನ್ನು ಹೆದರಿಸಿದವರು ಯಾರು? ಯಾರೂ ಇಲ್ವೇ. ಒಂದು ಹಲ್ಲಿ ನನ್ನ ಕಾಲ ಮೇಲೆ ಹೋಯ್ತು. ನಾನು ಹಾವು ಅಂದ್ಕೊಂಡು ತುಂಬಾ ಭಯಪಟ್ಟೆ ಅಷ್ಟೇ. ಆಗಿನ ಪರಿಸ್ಥಿತಿಯನ್ನು ವಿವರಿಸಿದಳು ಗೆಳತಿಗೆ. ಅಷ್ಟೇನಾ, ಬಾ ವಾಶ್ ರೂಮಲ್ಲಿ ಕಾಲು ತೊಳ್ಕೊ ಗೆಳತಿಯ ಬಳಿ ಹೇಳಿದಳು ರಿಧಿ. ನಾನಿನ್ನು ಮನೆಗೆ ಹೊರಡ್ತೀನಿ. ಈಗಾಗ್ಲೇ ತುಂಬಾ ಲೇಟಾಗೋಯ್ತು. ಆಂಟಿ ಎಲ್ಲಿದ್ದಾರೆ? ಗೆಳತಿಯ ಬಳಿ ಹೇಳಿದಳು ಅಂಕಿತಾ. ಅಮ್ಮ, ಅಂಕು ಮನೆಗೆ ಹೋಗ್ತಾಳಂತೆ. ಇಷ್ಟೊತ್ತಲ್ಲಿ ನೀನು ಹೇಗೆ ಹೋಗ್ತೀಯಾ? ಆಟೋದಲ್ಲಿ ಹೋಗ್ಬೇಡ, ನಮ್ಮಣ್ಣನ್ನ ಕರೀತೀನಿ, ಅವನು ನಿನ್ನ ಡ್ರಾಪ್ ಮಾಡ್ತಾನೆ ಗೆಳತಿಗೆ ಹೇಳಿದಳು ರಿಧಿ. ಆದರೆ ಅವಳಿಗೆ ಅದು ಒಪ್ಪಿಗೆಯಾಗಲಿಲ್ಲ. ಬೇಡ್ವೇ, ಸುಮ್ಮನೆ ಅವರಿಗ್ಯಾಕೆ ತೊಂದರೆ? ಆಯ್ತು, ಹಾಗಾದ್ರೆ ಅವನನ್ನೇ ಕೇಳ್ತೀನಿ, ನಿನ್ನ ಡ್ರಾಪ್ ಮಾಡೋಕೆ ಅವನಿಗೇನಾದರೂ ತೊಂದರೆ ಇದೆಯಾ ಅಂತ. ಹಾಗೆಂದು ಹೇಳಿ ಅಣ್ಣನನ್ನು ಅರಸುತ್ತಾ ಮೇಲಕ್ಕೆ ಹೊರಟಳು ರಿಧಿ. ಪಾವನಿಯವರು ಕೂಡ ಅಂಕಿತಳನ್ನು ಒಬ್ಬಳನ್ನೇ ಕಳಿಸಲು ಒಪ್ಪಲಿಲ್ಲ. ಕೊನೆಗೆ ಪರೀಕ್ಷಿತ್ನ ಜೊತೆ ಹೊರಟಳು ಅಂಕಿತಾ. ಪರೀಕ್ಷಿತ್ ಮತ್ತು ಅಂಕಿತಾ ಬೈಕ್ನಲ್ಲಿ ಹೋಗುತ್ತಿದ್ದಾಗ ದಾರಿಯಲ್ಲಿ ಬೇಕರಿಯಿಂದ ಚಿಪ್ಸ್ ತೆಗೆದುಕೊಂಡು ಹೋಗಲು ಎಂದು ಬಂದ ಪರ್ವಳಿಗೆ ಪರೀಕ್ಷಿತ್ನ ಬೈಕ್ನಲ್ಲಿ ಹಿಂದೆ ಕುಳಿತುಕೊಂಡಿರುವ ಸುಂದರವಾದ ಹುಡುಗಿಯನ್ನು ಕಂಡು ಆಶ್ಚರ್ಯವಾಗಿತ್ತು. ತನ್ನನ್ನು ಅಷ್ಟಾಗಿ ಹಚ್ಚಿಕೊಂಡಿದ್ದ ಪರೀಕ್ಷಿತ್ ಇಷ್ಟು ಬೇಗ ಬೇರೊಂದು ಹುಡುಗಿಯೊಂದಿಗೆ ಸುತ್ತತೊಡಗಿದ್ದಾನೆ. ಹಾಗಾದರೆ ಅವನಿಗೆ ಈಗಾಗಲೇ ಮತ್ತೊಬ್ಬಳು ಹೊಸ ಗರ್ಲ್ ಫ್ರೆಂಡ್ ಸಿಕ್ಕಿದ್ದಾಳಾ? ಪರೀಕ್ಷಿತ್ ಕೂಡ ಪರ್ವಳನ್ನು ಗಮನಿಸಿದ್ದ. ಅವಳೀಗ ಹೊಟ್ಟೆ ಉರಿದುಕೊಳ್ಳಲಿ. ಅವನು ಅಂದುಕೊಂಡಂತೆಯೇ ಆಗಿತ್ತಲ್ಲ. ಈಗ ಉಲ್ಲಸಿತನಾಗಿದ್ದ ಪರೀಕ್ಷಿತ್.
ಅಂದು ಮನೆಗೆ ಯಾವುದಾದರೂ ಪೋಸ್ಟ್ ಬಂದಿದೆಯಾ ಎಂದು ನೋಡಲು ಮನೆ ಮುಂದೆ ಹಾಕಿದ್ದ ಪೋಸ್ಟ್ ಬಾಕ್ಸನ್ನು ಓಪನ್ ಮಾಡಿ ನೋಡುತ್ತಿದ್ದಾಳೆ ರಿಧಿ. ಅದರಲ್ಲಿ ಮೂರು ಲೆಟರ್ಗಳಿದ್ದವು. ಒಂದು ಅವಳ ತಂದೆಗೆ, ಇನ್ನೊಂದು ತಾಯಿಗೆ, ಎರಡು ಇನ್ಶೂರೆನ್ಸ್ ಕಂಪನಿಯಿಂದ ರಿನಿವಲ್ಗೆ ಬಂದ ಲೆಟರ್ಗಳಾಗಿತ್ತು. ಮೂರನೆಯ ಲೆಟರ್ ರಿಧಿಯ ಹೆಸರಿಗಿತ್ತು. ತನಗೆ ಪತ್ರ ಬರೆಯುವವರು ಯಾರು? ಆಶ್ಚರ್ಯವಾಗಿತ್ತು ಅವಳಿಗೆ. ಅದರೊಳಗೆ ಏನಿದೆ ತಿಳಿಯುವ ಕುತೂಹಲ ತಡೆಯಲಾಗಲಿಲ್ಲ. ತಕ್ಷಣವೇ ಅದನ್ನು ತೆರೆದು ನೋಡಿದಳು. ಫ್ರಮ್ ಅಡ್ರೆಸ್ ಇರಲಿಲ್ಲ. ಆದರೆ ಪರಿಧಿಗೆ ಬಂದ ಪತ್ರವಾಗಿತ್ತು. ಅವಳು ನಡುಗುವ ಕೈಯಿಂದಲೇ ಆ ಪತ್ರವನ್ನು ಬಿಡಿಸಿ ನೋಡುತ್ತಾಳೆ. ಪೂರ್ವಾಂಕ್ನಿಂದ ದೂರ ಇದ್ರೆ ಸರಿ, ಇಲ್ಲಾಂದ್ರೆ ಮುಂದಿನ ಪರಿಣಾಮ ಎದುರಿಸಬೇಕಾಗುತ್ತದೆ ಎಂದಷ್ಟೇ ಬರೆದಿತ್ತು ಆ ಪತ್ರದಲ್ಲಿ. ಅದು ಪ್ರಿಂಟ್ ಮಾಡಿದ ಪತ್ರವಾಗಿದ್ದು ಕೈ ಬರಹವಾಗಿರಲಿಲ್ಲ. ಆದ್ದರಿಂದ ಯಾರ ಕೈಬರಹ ಎಂದು ತಿಳಿಯಲು ಸಾಧ್ಯವಿರಲಿಲ್ಲ. ಅಂದರೆ ಯಾರೋ ಪೂರ್ವಾಂಕ್ನನ್ನು ಈ ಮೊದಲೇ ಪ್ರೀತಿಸುತ್ತಿದ್ದರು. ಅವನು ಅವರನ್ನು ಪ್ರೀತಿಸುತ್ತಿದ್ದನೋ ಇಲ್ಲವೋ ಗೊತ್ತಿಲ್ಲ. ಈಗ ತಾವಿಬ್ಬರೂ ಜೊತೆಯಾಗಿ ಹೋಗುವುದನ್ನು ಗಮನಿಸಿ ತನಗೆ ಈ ಬೆದರಿಕೆ ಹಾಕುತ್ತಿದ್ದಾರಾ? ಈ ವಿಷಯವನ್ನು ಪೂರ್ವಾಂಕ್ ಬಳಿ ಹೇಳಲೇಬೇಕು. ಮೊದಲೀಗ ಈ ವಿಷಯವನ್ನು ಪೂರ್ವಾಂಕ್ಗೆ ತಿಳಿಸುವುದಾ ಅಥವಾ ತಾಯಿಗಾ? ಗೊತ್ತಾಗುತ್ತಿಲ್ಲ ರಿಧಿಗೆ. ಯಾರಿರಬಹುದು ಪೂರ್ವಾಂಕ್ನನ್ನು ಪ್ರೀತಿಸುತ್ತಿರುವ ಆ ಹುಡುಗಿ? ದೀಪ್ತಿಯೇ? ಅವಳೇ ಈ ಕೆಲಸ ಮಾಡುತ್ತಿದ್ದಾಳಾ ಅಥವಾ ಇನ್ನಾರಾದರೂ? ಪೂರ್ವಾಂಕ್ ಬರುವುದನ್ನೇ ಕಾಯುತ್ತ ಕುಳಿತಿದ್ದಳು ರಿಧಿ. ಆದರೆ ಪೂರ್ವಾಂಕ್ ಬರುವ ಮೊದಲೇ ಪಾವನಿಯವರು ಮನೆಗೆ ಬಂದಿದ್ದರು. ಒಂದು ವೇಳೆ ತಾಯಿಗೆ ಈ ವಿಷಯ ತಿಳಿದಲ್ಲಿ ತನ್ನ ಮತ್ತು ಪೂರ್ವಾಂಕ್ ನಡುವೆ ಏನೋ ನಡೆಯುತ್ತಿದೆ, ಅದನ್ನು ಈ ಮೊದಲೇ ಪೂರ್ವಾಂಕ್ನನ್ನು ಪ್ರೀತಿಸುತ್ತಿದ್ದ ಹುಡುಗಿ ಸಹಿಸಲಾರದೆ ತನಗೆ ಈ ರೀತಿ ತೊಂದರೆ ಕೊಡುತ್ತಿದ್ದಾಳೆ ಎಂದು ತಾಯಿ ಅನುಮಾನಪಟ್ಟರೆ? ಬೇಡ, ತಾಯಿಗೆ ಈ ವಿಷಯವನ್ನು ಈಗಲೇ ತಿಳಿಸುವುದರ ಬದಲು ಪೂರ್ವಾಂಕ್ಗೆ ತಿಳಿಸುವುದು ಉತ್ತಮ ಎನಿಸಿತು ರಿಧಿಗೆ. ಉಳಿದ ಎರಡು ಪತ್ರಗಳನ್ನು ತಾಯಿಯ ಬಳಿ ಕೊಟ್ಟಳು. ಮಗಳ ಮುಖದಲ್ಲಿ ಆತಂಕ ಎದ್ದು ಕಾಣುತ್ತಿತ್ತು. ಇಂದು ಮಗಳು ಎಂದಿನಂತೆ ಇಲ್ಲ ಎಂಬುದನ್ನು ಗಮನಿಸಿ ಪಾವನಿಯವರು ಪ್ರಶ್ನಿಸಿದರು. ನಿಂಗೆ ಮತ್ತೇನಾದರೂ ಪ್ರಾಬ್ಲಮ್ಮಾ? ಯಾರಾದರೂ ಬಂದು ತೊಂದರೆ ಕೊಟ್ರಾ? ಮಗಳನ್ನು ವಿಚಾರಿಸಿಕೊಂಡರು ಪಾವನಿ. ಇಲ್ಲಮ್ಮ, ಹಾಗೇನಿಲ್ಲ. ಇವತ್ತು ಕಾಲೇಜಲ್ಲಿ ಫುಲ್ ಡೇ ಕ್ಲಾಸ್ ಇತ್ತಲ್ಲ, ತುಂಬಾ ಸುಸ್ತಾಗಿ ಬಿಟ್ಟಿತ್ತು. ಅಲ್ಲದೆ ಇವತ್ತು ಡಿಸೆಕ್ಷನ್ ನಾನೇ ಮಾಡಿದ್ದು. ಬೇರೇನೂ ಪ್ರಾಬ್ಲಮ್ ಇಲ್ಲ. ತಾಯಿಯ ಬಳಿ ಸುಳ್ಳು ಹೇಳಲು ನಾಲಿಗೆ ತಡವರಿಸುತ್ತಿತ್ತು ರಿಧಿಗೆ. ಸಂಜೆ 6 ಗಂಟೆ ಸುಮಾರಿಗೆ ಪೂರ್ವಾಂಕ್ ರೂಮಿಗೆ ಬಂದಿದ್ದ. ಅವನು ಬಂದದ್ದು ತಿಳಿಯುತ್ತಲೇ ರಿಧಿ ತಾಯಿಯ ಬಳಿ, ಅಮ್ಮ, ನಂಗೆ ಎನಾಟಮಿ ಕೆಲವು ಕ್ವಶನ್ಗಳಿಗೆ ಏನು ಆನ್ಸರ್ ಬರೀಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಈಗ ಪೂರ್ವಾಂಕ್ ಬಂದಿದ್ದಾರೆ, ಅವರತ್ರ ಕೇಳ್ಕೊಂಡು ಬರ್ತೀನಿ. ತನ್ನ ಪುಸ್ತಕದೊಳಗೆ ಆ ಲೆಟರನ್ನಿಟ್ಟುಕೊಂಡು ಮೇಲೆ ರೂಮಿಗೆ ಹೊರಟಳು ರಿಧಿ. ಯಾವುದಾದರೂ ಕೆಲಸವಿಲ್ಲದೆ ರಿಧಿ ತನ್ನ ರೂಮಿಗೆ ಬರುವುದಿಲ್ಲ ಎಂದು ಗೊತ್ತಿರುವ ಪೂರ್ವಾಂಕ್ ಅವಳನ್ನು ಆಶ್ಚರ್ಯದಿಂದ ನೋಡುತ್ತಾ ಕೇಳಿದ. ಮೇಮ್ ಸಾಹಬ್ ಇಲ್ಲಿ ತನಕ ಪಾದಾರ್ಪಣೆ ಮಾಡಿದ್ದಾರೆ ಅಂದ್ರೆ ನನ್ನಿಂದ ಏನೋ ಕೆಲಸ ಆಗಬೇಕು ಅಂತ. What can I do for you madam? ಅವಳನ್ನು ಪ್ರಶ್ನಿಸಿದ್ದ ಪೂರ್ವಾಂಕ್. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.